ನಮಸ್ಕಾರ ಪ್ರಿಯ ವೀಕ್ಷಕರೇ, ಅಮರವಾಹಿನಿ ಕನ್ನಡ ನ್ಯೂಸ್ ಚಾನೆಲ್ ಅನ್ನು ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಆಗಿ. ಶೌರ್ಯ ಘಟಕದ ಸ್ವಯಂ ಸೇವಕರಿಂದ ಕೃಷ್ಣಾ ನದಿಯ ದಡದಲ್ಲಿರುವವರ ಜನರ ರಕ್ಷಣೆ. ಚಿಂಚಲಿ ಕೃಷ್ಣಾ ನದಿ ದಡದಲ್ಲಿರುವ ಜನರನ್ನು ಮುನ್ನೆಚ್ಚರಿಕೆ ನೀಡಿ ತನ್ನ ದನ ದವಸ ಹಾಗೂ ಕಾಗದ ಪತ್ರಗಳನ್ನು ಬೇರೆ ಸ್ಥಳಾಂತರ ಮಾಡಿ ತಿಳಿಸಿದರು. ಚಿಂಚಲಿ ಶೌರ್ಯ ಘಟಕದ ಸ್ವಯಂ ಸೇವಕರು ಅದೇ ರೀತಿಯಲ್ಲಿ ಚಿಂಚಲಿಯನ್ನು ಇನ್ನು ಮುಂದೆ ಯಾವುದೇ ರೀತಿಯ ತೊಂದರೆ ಆದರೆ ವಲಯದ ಮೇಲ್ವಿಚಾರಕರು ಹಾಗೂ ಸಂಯೋಜಕರು ಪ್ರತಿನಿಧಿಗೆ ಕರೆ ಮಾಡಿ ತಿಳಿಸಿ ಎಂದು ಮಾಹಿತಿ ನೀಡಿದರು. ಇದೇ ಸಂದರ್ಭದಲ್ಲಿ ಚಿಂಚಲಿ ವಲಯದ ಮೇಲ್ವಿಚಾರಕರಾದ ರಾಜರಾಜೇಶ್ವರಿ ಹಾಗೂ ಸಂಯೋಜಕರು ಋಷಿಕೇಶ್, ಘಟಕ ಪ್ರತಿನಿಧಿ ರಾಘವೇಂದ್ರ ಮತ್ತು ಕಲ್ಲಪ್ಪ, ರತೀಕ್, ಶೇಖರ್, ಸತೀಶ್, ಮಾಯಕ್ಕ ಸ್ವಯಂ ಸೇವಕರು ಉಪಸ್ಥಿತಿ ಇದ್ದರು. ಇರೋ ರಿಪೋರ್ಟ್ ಅಮರ್ ಎನ್ ಕಾಂಬ್ಳೆ, ಅಮರವಾಹಿನಿ ಕನ್ನಡ ನ್ಯೂಸ್, ಚಿಂಚಲಿ.
ಬಿಚ್ಚಿ ಜೋಡಿಸ್ಕೊಟ್ಟು ಹೋಗ್ತಾರ ನಿಮಗೆ. ಅವಾಗ ಏನ್ ಮಾಡ್ರಿ, ನೀವು ಡೈರೆಕ್ಟ್ ಇಡಾಕ್ ಹೋದ್ರ ನಿಮ್ಗೆ ಏನಾಕತಿ, ಚಾಕ್ ಬಡಿತೈತಿ. ಅವ್ರಿಂದ ಅವ್ರು ಜೋಡಿಸ್ಕೊಟ್ಟು ಮಾಡಿ ಹೋಗ್ತಾರ. ಮತ್ತೆ ಇವನ್ನೆಲ್ಲ ಹೇರಾಕ್ ಮಾಡಕ್ ಯಾರೇ ಒಬ್ರು ನಿಮ್ಗೆ ವ್ಯವಸ್ಥೆಗೆ ಬೇಕಾಗೈತಿ. ಜೋರ್ ನೀರದು ಬಂದಾಗ ನಿಮ್ಗೆ ಅಲ್ಲಿಂದ ಅವ್ರು ಪೌಣ್ಯರ್ ಬರೋಕ್ಕಿಂತ ಮೊದಲು ನಮಗೆ ಹೇಳ್ರಿ ಅಂದ್ರೆ ನಾವ್ ಇವ್ರನ್ನ ಕಳಿಸ್ತೀವಿ.
ಪೌಣ್ಯಾರ್ ಬರ್ಗುಡ್ದ ನೀವು ಮುಳುಗಿರಂದ್ರೆ
ಈಗ ಬರ್ತಾರ, ಎಲ್ಲಾರು ಬರ್ತಾರ. ನಮ್ಮವ್ರು ಹೆಣ್ಮಕ್ಳು ಬೇಕಾರೆ ಹೆಣ್ಮಕ್ಳು ನಾಲ್ಕೈದು ಮಂದಿ ಅದಾರ, ಯಾರೇ ಬರ್ತಾರೆ, ನಿಮ್ಗೆಲ್ಲ ವ್ಯವಸ್ಥೆ ಮಾಡ್ಕೊಟ್ಟು ಹೋಗ್ತೀವಿ ನಾವು. ಹಾ, ನನ್ನ ನಂಬರ್ ತಗೋರಿ, ನನಗೆ ಫೋನ್ ಮಾಡ್ರಿ.